Hello friends, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೆಯ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಪಾಠ ಒಂದು ತುತ್ತೂರಿ, ಇದು ಪದ್ಯ. ಪಾಠ ಒಂದು ತುತ್ತೂರಿ, ಇದು ಪದ್ಯ ಭಾಗವಾಗಿದೆ. ಇದನ್ನು ನಾವು ಇದರ ಪದ್ಯನೂ ಕೂಡ ನೋಡೋಣ. ಅದೇ ರೀತಿ ಅಭ್ಯಾಸಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಸೊ ಹಾಗಾದರೆ ಫಸ್ಟಿಗೆ ನಾವು ಪದ್ಯವನ್ನು ನೋಡಿಕೊಂಡು ಬರೋಣ. ಯಾಕಂದರೆ ಪದ್ಯನ ನಾವು ನೀಟಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮಗೆ ಪ್ರಶ್ನೋತ್ತರ ಈ ಅಭ್ಯಾಸಗಳನ್ನೆಲ್ಲ ಬಿಡಿಸೋಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ನಾವು ಫಸ್ಟಿಗೆ ತುತ್ತೂರಿ ಪದ್ಯವನ್ನು ನೋಡಿಕೊಂಡು ಬರೋಣ. Bannada tagadina tutturi, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ತನಗೇ ತುತ್ತೂರಿ ಇದೆಯೆಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲ್ಲಿ, ಜಂಬದ ಕೋಳಿಯ ರೀತಿಯಲಿ. ತುತ್ತೂರಿಯೂದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಸರಿಗಮ ಪದನಿಸ ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ಬಣ್ಣದ ಕ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಈ ಪದ್ಯವನ್ನು ಬರೆದವರು ಜಿ ಪಿ ರಾಜರತ್ನಂ. ಓಕೆ, ಇದು ಪದ್ಯ. ಇವಾಗ ನಾವು ಪದಗಳ ಅರ್ಥಗಳನ್ನು ನೋಡೋಣ. ಪದಗಳ ಅರ್ಥ. ಕಾಸು. ನೋಡಿ, ಇಲ್ಲಿ ಕಾಸಿಗೆ ಕೊಂಡನು ಕಸ್ತೂರಿ ಅಂತ ಇದೆಯಲ್ಲ, ಕಾಸು ಅಂದರೆ ಹಣ. ಹಣ ಕೊಟ್ಟು ಒಂದು ತುತ್ತೂರಿಯನ್ನು ಕಸ್ತೂರಿ ಕೊಂಡ್ಕೊಳ್ತಾನೆ. ಓಕೆ, ಕಾಸು ಅಂದರೆ ಹಣ. ಅಹಂಕಾರ. ಓಕೆ, ಅಹಂಕಾರ. ಹಾಳಾಗು. ಹಾಳಾಗು ಅಂದರೆ ಕೆಟ್ಟು ಹೋಗು. ತುತ್ತೂರಿ ನೀರಿಗೆ ಬಿದ್ದು ಹಾಳಾಯಿತು ಅಂತ ಇದೆ ಅಲ್ಲ, ಹಾಳಾಗು ಅಂದರೆ ಕೆಟ್ಟು ಹೋಗು. ಸದ್ದು. ಸರಿಗಮ ಪದನಿಸ ಅವನು ತುತ್ತೂರಿ ತಗೊಂಡು ಸದ್ದು ಮಾಡ್ತಾನಲ್ಲ, ಅದಕ್ಕೇನಂತಾರೆ ಸಪ್ಪಳ. ಓಕೆ, ಸಂಜೆ. ಸಂಜೆ ಅಂದರೆ ಸಾಯಂಕಾಲ, ಈವ್ನಿಂಗ್. ಓಕೆ, ಈಗ ಟಿಪ್ಪಣಿ. ತಗಡು ತೆಳುವಾದ ಲೋಹದ ಹಾಳೆ. ಕೊಳ ನೀರಿನ ತಾಣ ಅಥವಾ ಕೆರೆ, ಲೇಕ್. ತುತ್ತೂರಿ. ತುತ್ತೂರಿ ಅಂದರೆ ಊದುವ ವಾದ್ಯ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತಲ್ಲ ನಮಗೆ, ಇದು ತುತ್ತೂರಿ ಅಂತ ಹೇಳ್ತಾರೆ. ಸರಿಗಮ ಪದನಿ ಸಂಗೀತದ ಏಳು ಸ್ವರಗಳು. ಓಕೆ, ಈಗ ಅಭ್ಯಾಸ ನೋಡೋಣ.
ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಓಕೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಕಸ್ತೂರಿಯು ಏನನ್ನು ಕೊಂಡನು? ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಉತ್ತರ. ಎರಡು, ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಕಸ್ತೂರಿ ಕೊಳದ ಬಳಿ ತುತ್ತೂರಿ ಊದಿದನು. ಮೂರು, ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು. ಜಂಬದ ಕೋಳಿ ಯಾರು? ಜಂಬದ ಕೋಳಿ ಕಸ್ತೂರಿ. ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಬಣ್ಣದ ತುತ್ತೂರಿ ಹಾಳಾಯಿತು, ಆದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಬಣ್ಣದ ತುತ್ತೂರಿ ಹಾಳಾಯಿತು, ಆದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ತುತ್ತೂರಿ ಏನಾಯಿತು? ತುತ್ತೂರಿ ನೀರಿನ ಪಾಲಾಯಿತು. ಅಭ್ಯಾಸ ಆ ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿರಿ ಅಂತ ಇದೆ. ಒಂದನೇದು ಬಣ್ಣದ ತಗಡಿನ, ಇದು ಇಲ್ಲಿ ನಾವು ನೆಕ್ಸ್ಟ್ ಲೈನನ್ನು ಬರಿಬೇಕು. ಬಣ್ಣದ ತಗಡಿನ ತುತ್ತೂರಿ. ಎರಡನೇದು ಕಸ್ತೂರಿ ನಡೆದನು ಬೀದಿಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ. ಬಣ್ಣದ ತುತ್ತೂರಿ ಬೋಳಾಯಿತು. ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಇದು ಮೂರನೆಯ ಈ ಅಭ್ಯಾಸ. ಇದೇನಪ್ಪ ಅಂದರೆ ಫಸ್ಟಿಗೆ ಒಂದು ಸಣ್ಣ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ನಾವು ಇದನ್ನು ಫಸ್ಟಿಗೆ ಓದ್ಕೋಬೇಕಾಗತ್ತೆ. ಇದನ್ನು ಓದಿ ಇದರಲ್ಲಿನ ಕೆಲವೊಂದು ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಪ್ಯಾರಾಗ್ರಾಫನ್ನು ಓದ್ಕೊಂಡು ನಾವು ಅರ್ಥ ಮಾಡಿಕೊಂಡು ನೆಕ್ಸ್ಟ್ ನಾವು ಇದರ ಪ್ರಶ್ನೆಗಳಿಗೆ ಇದು ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ ಮಕ್ಕಳೇ. ಸೊ ಹಾಗಾದರೆ ಫಸ್ಟಿಗೆ ಕಥೆಯನ್ನು ಓದೋಣ. ಕಥೆಯನ್ನು ಓದಿದ್ರೆ ನಮಗೆ ಅರ್ಥ ಆಗುತ್ತೆ ಏನು ಉತ್ತರ ಬರೀಬೇಕು ಅಂತ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿ ವಾಸವನ್ನು ಮಾಡ್ತಾ ಇದ್ದ. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಲ್ಲ.
ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು. ಓಕೆ, ಈಗ ಇದು ಪ್ಯಾರಾಗ್ರಾಫ್ ಆಯಿತು. ಇವಾಗ ಪ್ರಶ್ನೆಯನ್ನು ನೋಡೋಣ. ಒಂದನೆಯ ಪ್ರಶ್ನೆ, ರಾಮಣ್ಣ ಯಾರು? ನೋಡಿ, ಇಲ್ಲಿ ಬೀರೂರಿನಲ್ಲಿ ಒಬ್ಬ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿ ವಾಸಿಸುತ್ತಿದ್ದನು. ನೋಡೋ, ಮೊದಲನೇ ಲೈನಲ್ಲೇ ಇದೆ ಇದು. ರಾಮಣ್ಣ ಒಬ್ಬ ಕಟ್ಟಿಗೆ ವ್ಯಾಪಾರಿ. ನೋಡಿ, ಇಲ್ಲಿ ಕಟ್ಟಿಗೆ ವ್ಯಾಪಾರಿ ಅಂತ ಇದೆ ಅಲ್ಲ, ಇಲ್ಲಿ ಕಟ್ಟಿಗೆ ವ್ಯಾಪಾರಿ. ರಾಮಣ್ಣ ಯಾರು? ರಾಮಣ್ಣ ಒಬ್ಬ ಕಟ್ಟಿಗೆ ವ್ಯಾಪಾರಿ. ಪ್ರಶ್ನೆ ಎರಡು, ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ಫಸ್ಟಿಗೆ ಇದೆ ನೋಡಿ, ಇಲ್ಲಿ ಬೀರೂರಿನಲ್ಲಿ ಅಂತ ಇದೆ. ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು ಅಂತ ಬರೀಬೇಕು. ಓಕೆ, ಮೂರನೇದು, ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ಓಕೆ, ರಾಮಣ್ಣ ಪ್ರತಿದಿನ ಕಾಡಿಗೆ ಹೋಗುತ್ತಿದ್ದನು. ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ಓಕೆ, ರಾಮಣ್ಣ ಎಂದೂ ಹಸಿ ಮರವನ್ನು ಕಡಿದವನಲ್ಲ, ಅದಕ್ಕಾಗಿ ವನದೇವತೆಯು ಅವನಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಳು. ಓಕೆ, ಇದು ಮೂರನೆಯ ಅಭ್ಯಾಸ ಇಲ್ಲಿಗೆ ಮುಗೀತು. ಈಗ ನೋಡಿ, ಇಲ್ಲಿ ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್. ಇದು ಆ್ಯಕ್ಚುಲಿ ಇದು ಕನ್ನಡ ನಾವು ಬೇಸಿಕ್ಸ್ ಅಂತ ಹೇಳ್ಬೋದು. ಭಾಷಾಭ್ಯಾಸ, ಕನ್ನಡ ವರ್ಣಮಾಲೆ. ಓಕೆ, ಒಂದು ಸ್ವರಾಕ್ಷರಗಳು ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಓಕೆ, ಇವು ಸ್ವರಾಕ್ಷರಗಳು. ಯೋಗವಾಹಗಳು ಅಂ ಮತ್ತು ಅಹ, ಇವೆರಡು ಏನು ಯೋಗವಾಹಗಳು. ಮೂರನೇದು ವ್ಯಂಜನಾಕ್ಷರಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ ಮತ್ತು ಳ. ಓಕೆ, ಈಗ ಇಲ್ಲಿ ಅಭ್ಯಾಸ ಅಂತ ಕೊಟ್ಟಿದ್ದಾರೆ. ಒಂದು, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ನೋಡಿ, ಇಲ್ಲಿ ಕೌಂಟ್ ಮಾಡೋಣ ನಾವು.
ಇಲ್ಲಿ ಇದು ಹದಿಮೂರು. ಓಕೆ, ಇವು ಅಂ ಮತ್ತು ಅಹ ಇವು ಎರಡಿದ್ದಾವೆ. ಇದು ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು. ನೋಡಿ ಇಲ್ಲಿ ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳು, ಹದಿಮೂರು ಸ್ವರಗಳು ಮತ್ತು ಎರಡು ಯೋಗವಾಹಗಳು. ಇವನ್ನೆಲ್ಲ ನಾವು ಕೂಡಿದಾಗ ನಮಗೆ ಫೋರ್ಟಿ ನೈನ್ ಬರುತ್ತೆ. ಸೊ ಹಾಗಾಗಿ ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ? ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ನೋಡಿ ಇಲ್ಲಿ ಫಸ್ಟಿಗೆ ಹೇಳ್ದಂಗೆ ಸ್ವರಗಳು, ಯೋಗವಾಹಗಳು ಮತ್ತು ವ್ಯಂಜನಗಳು ಅಂತ ಕನ್ನಡ ವರ್ಣಮಾಲೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇಲ್ಲಿ ಮೂರನೇ ಅಭ್ಯಾಸ, ವ್ಯಂಜನಾಕ್ಷರಗಳನ್ನು ಬರೆಯಿರಿ ಅಂತ ಇದೆ. ಕದಿಂದ ಳವರೆಗೆ ಇವು ವ್ಯಂಜನಾಕ್ಷರಗಳು, ಇವನ್ನ ನಾವು ಇಲ್ಲಿ ಬರಬೇಕಾಗತ್ತೆ. ನೆಕ್ಸ್ಟ್ ಇವಾಗ ನಾಲ್ಕು, ಈ ಕೆಳಗೆ ಗುಂಪಿನಲ್ಲಿರುವ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆಯಿರಿ ಅಂತ ಇದೆ. ನೋಡಿ ಇಲ್ಲಿ ಕೆಲವೊಂದು ಸ್ವರ ಮತ್ತು ವ್ಯಂಜನಗಳನ್ನು ಇವರು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಸ್ವರಗಳನ್ನು ಆರಿಸಿ ಬರಿಬೇಕು. ನೋಡಿ ಇಲ್ಲಿ ನಾನು ಬರೆದಿದ್ದೀನಿ ಅ, ಎ, ರು, ಇ, ಈ, ಉ, ಓ, ಓ, ಐ, ಆ, ಉ, ಎ ಮತ್ತು ಔ. ಇವು ಸ್ವರಗಳು. ಓಕೆ, ಸ್ವರಗಳನ್ನು ಆರಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ. ಇದು ಭಾಷಾ ಚಟುವಟಿಕೆ. ಅ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿದ ರೂಪವನ್ನು ಬ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಅ ಮತ್ತು ಬ ಎರಡು ಕೊಟ್ಟಿದ್ದಾರೆ. ಒಂದನೇದು ಪಾಲು ಪ್ಲಸ್ ಆಯಿತು, ಬೋಳು ಪ್ಲಸ್ ಆಯಿತು, ಹಾಳು ಪ್ಲಸ್ ಆಯಿತು, ಗೋಳು ಪ್ಲಸ್ ಆಯಿತು. ನೋಡಿ ಇಲ್ಲಿ ಪಾಲು ಪ್ಲಸ್ ಆಯಿತು, ಪಾಲಾಯಿತು. ಓಕೆ, ಇದನ್ನು ಇಲ್ಲಿ ಫಸ್ಟ್ ಕಾಲಮಲ್ಲಿ ಬರಬೇಕಾಗುತ್ತೆ. ಪಾಲಾಯಿತು, ಬೋಳು ಪ್ಲಸ್ ಆಯಿತು, ಬೋಳಾಯಿತು. ಎರಡನೇದು ಹಾಳು ಪ್ಲಸ್ ಆಯಿತು, ಹಾಳಾಯಿತು. ಇದು ಮೂರನೇದು ಗೋಳು ಪ್ಲಸ್ ಆಯಿತು, ಗೋಳಾಯಿತು, ಗೋಳಾಯಿತು. ಓಕೆ, ಈ ರೀತಿ ಹೊಂದಿಸಿ ಬರೆಯಿರಿ ಎಂದು ಕಟ್ಟಿ ಕೊಟ್ಟಿದ್ದಾರೆ. ಈಗ ಆ ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ ಅಂತ ಇದೆ. ಪ್ರಾಸ ಪದಗಳು ಅಂದರೆ ರೈಮಿಂಗ್ ವರ್ಡ್ಸ್. ಓಕೆ, ನಾವು ಇಂಗ್ಲೀಷ್ನಲ್ಲಿ ಅದಕ್ಕೆ ರೈಮಿಂಗ್ ವರ್ಡ್ ಅಂತ ಹೇಳ್ತೀವಿ. ಮಾದರಿ, ಇದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಹಾಳಾಯಿತು, ಗೋಳಾಯಿತು, ಓಕೆ, ಇದೇ ರೀತಿ ನಾವು ರೈಮಿಂಗ್ ವರ್ಡನ್ನು ಪದ್ಯದ ಪದ್ಯದಲ್ಲಿ ಬಂದಿರುವಂತಹ ರೈಮಿಂಗ್ ವರ್ಡ್ಸ್ನ ಬರಿಬೇಕು. ತುತ್ತೂರಿ ಕಸ್ತೂರಿ, ಬೀದಿಯಲ್ಲಿ ರೀತಿಯಲ್ಲಿ, ಪಾಲಾಯಿತು ಬೋಳಾಯಿತು, ನೋಡಿದನು ಮಾಡಿದನು. ಓಕೆ, ಈ ರೀತಿ ನಾವು ರೈಮಿಂಗ್ ವರ್ಡನ್ನು ಬರಿಬೇಕು. ಈಗ ಅಭ್ಯಾಸ ಈ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿಸಿ ಬರೆಯಿರಿ ಅಂತ ಇದೆ. ನೋಡಲು ಬೇಕು ಕಣ್ಣು. ಓಕೆ, ನೋಡಲು ಏನು ಬೇಕು? ಕಣ್ಣು. ತಿನ್ನಲು ಬೇಕು ಹಣ್ಣು. ಹಾರುತ್ತ ಬಂತು ಹಕ್ಕಿ, ತಿಂದಿತ್ತು ಕಾಳನ್ನು ಹೆಕ್ಕಿ. ಇದು ಎರಡನೇದ್ದು ಹೆಕ್ಕಿ. ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕು ನೀರು. ಇದು ಮೂರನೇದ್ದು. ಬೌ ಬೌ ಬೊಳ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ನೋಡಿ ಇಲ್ಲಿ ಕಣ್ಣು ಹಣ್ಣು, ಇದು ರೈಮಿಂಗ್ ವರ್ಡ್. ಹಕ್ಕಿ ಹೆಕ್ಕಿ, ಸಾರು ನೀರು, ನಾಯಿ ಬಾಯಿ. ಓಕೆ, ಇವೆಲ್ಲ ಏನಿದು ರೈಮಿಂಗ್ ವರ್ಡ್ಸ್. ಓಕೆ, ಇಲ್ಲಿಗೆ ನಮ್ಮ ತುತ್ತೂರಿ ಪದ್ಯದ ಎಲ್ಲ ಅಭ್ಯಾಸಗಳು ಕಂಪ್ಲೀಟ್ ಆಯಿತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ.
ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನನ್ನ ಕನಸು ಈ ಪಾಠದ ಪ್ರಶ್ನೋತ್ತರಗಳನ್ನು, ಅಂದರೆ ಎಲ್ಲ ಅಭ್ಯಾಸಗಳನ್ನು ನಾವು ನೋಡೋಣ. ಈ ವಿಡಿಯೋನ ನೀವು ನೋಡಬೇಕು ಅಂತ ಅಂದರೆ, ನನ್ನ ಕನಸು ಪದ್ಯದ ಪಾಠದ ಪ್ರಶ್ನೋತ್ತರಗಳು ನಿಮಗೂ ಬೇಕು ಅಂತ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ, ಕನಸು ನನ್ನ ಕನಸು ಪಾಠದ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. See you in the next video.